ವಿಶೇಷವಾಗಿ ಕರೆದಿರುವ ಸಭೆ ವಿಶ್ವಕರ್ಮ ಸಮಾಜದ ಒಂದು ಜಾತಿ ಗಣತಿಯ ಪ್ರಗತಿ ಸಂಬಂಧ ನಮ್ಮ ತಾಲೂಕು ವಿಶ್ವಕರ್ಮ ಸಮಾಜದಿಂದ ಕರೆದಿರುತ್ತದೆ. ಯಾಕೆ ಗೊಂದಲ ಇರಬಾರ್ದನ್ನೋ ಒಂದು ದೃಷ್ಟಿಯಲ್ಲಿ ಅಂದರೆ ನಮ್ಮೆಲ್ಲ ಇವತ್ತಿನ ದಿವಸ ಕರೆದಿರೋ ಕಾರಣ ಈಗ ರಾಜ್ಯ ಸರ್ಕಾರ ಇದೇ ಇಪ್ಪತ್ತೆರಡರಂದು ಒಂಬತ್ತು ಎರಡು ಸಾವಿರದ ಇಪ್ಪತ್ತು ಐದರಿಂದ ಜಾತಿಯ ಗಣಿತ ಒಂದು ಈ ಒಂದು ಕಾರ್ಯಕ್ರಮವನ್ನು ಅವರು ಸಭೆಯನ್ನು ಆಯೋಜಿಸಿದ್ದಾರೆ. ಆದ್ರಗೋಸ್ಕರ ನಮ್ಮ ಸಮಾಜದವರಿಗೆ ನಮ್ಮ ತಾಲೂಕು ಘಟಕದೊಳಗ ಗ್ರಾಮ ಪಂಚಾಯತಿ ಮತ್ತು ಎಲ್ಲ ಸದಸ್ಯರಿಗೆ ಗೊಂದಲ ಇರಬಾರ್ದು ಅನ್ನೋ ಒಂದು ಕಾರಣದಿಂದ ನಾವು ನಮ್ಮ ಕಾರಟಗಿ ತಾಲೂಕಿನಿಂದ ವಿಶ್ವಕರ್ಮ ಸಮಾಜವನ್ನು ಸಭೆ ಕರೆದು ನಮಗೆಲ್ಲರಿಗೆ ತಿಳುವಳಿಕೆ ಏನು ಹೇಳೋದಂದರೆ, ಈ ಸರಿ ನಮಗೆ ಜಾತಿ ಕಲಂನಲ್ಲಿ ಏನಿರುತ್ತಪ್ಪ ಅಂದರೆ ಜಾತಿ ಕಲಂ ನಂಬರ್ ಒಂಬತ್ತು ಇಂದು ವಿಶ್ವಕರ್ಮ ಕೋಡ್ ನಂಬರು ಒಂದು one five A one five three eight Hindu Vishwakarma ಇದು ಭಾರತೀಯ ಅಂತೇಳಿ ಕರೆದಿದ್ದಾರೆ. ಅದಕ್ಕೋಸ್ಕರ ನಾವೆಲ್ಲರಿಗೆ ನಮ್ಮ ಸಮಾಜದವ್ರಿಗೆ ಯಾರಿಗೆ ತೊಂದರೆ ಆಗಲಾರ್ದಂಗ ನಿಮ್ಮ ನಿಮ್ಮ ಊರುಗಳಲ್ಲಿ ಗ್ರಾಮಗಳಲ್ಲಿ ಮನೆ ಮನೆಗೆ ಬಂದು ಭೇಟಿ ನೀಡಿದಾಗ ನೀವೆಲ್ಲರೂ ಸೇಮ್ ನಿಮ್ಮ ಧರ್ಮ ಯಾವುದಂದ್ರೆ ಹಿಂದೂ ಅಂತ ಹೇಳಿ, ಜಾತಿ ಯಾವುದಂದ್ರೆ ವಿಶ್ವಕರ್ಮ ಟು ಎ ಅಂತಲೇ ಹೇಳಿ, ಆಮೇಲೆ ಇದ್ರೊಳಗೆ ನಿಮ್ಮ ನಮೂದಿಸಬೇಕಂತೇಳಿ ಯಾವುದೇ ಕಾರಣ ವಿಶ್ವಬ್ರಾಹ್ಮಣಿ ಅದು ಇದು ಅಂತ ಯಾವ ನೂರ ಎಂಟು ತೊಂದರೆಗೆ ಆಗಲಾರ್ದಂಗೆ ವಿಶ್ವಕರ್ಮ ಅಂತಾನೇ ನೀವು ನಮೂದಿಸಿ ಅಂತ ನಾವು ಹೇಳಲಿಕ್ಕೆ ಇಚ್ಛೆ ಬಯಸಕ್ಕೆ ನಾವು ಪಡ್ತಾ ಇದ್ದೀವಿ. ದಯವಿಟ್ಟು ನಮ್ಮ ತಾಲೂಕಿನ ಎಲ್ಲ ವಿಶ್ವಕರ್ಮ ಬಾಂಧವರಿಗೆ ಮತ್ತೊಮ್ಮೆ ನಾವು ಪತ್ರಿಕೆ ಮೂಲಕ ತಿಳಿಸುವುದೇನೆಂದರೆ, ಎಲ್ಲರೂ ನಮ್ಮ ಸಮಾಜದ ಹಿತದೃಷ್ಟಿಲಿಂದ ನಮ್ಮ ಜನಸಂಖ್ಯೆ ಹೆಚ್ಚಿನ ಸಂಖ್ಯೆ ನಾವು ಹೋದ ಸರಿ ಹದಿನೈದು ಲಕ್ಷ ಅಷ್ಟೇ ತೋರಿಸಿತ್ತು. ಅದಕ್ಕೋಸ್ಕರ ನಮಗೆ ಸರಿಗೆ ಸಮಿತಿ ಇದು ಯಾವುದು ಜಾತಿ ಗಣಿತ ಸರಿಗೆ ಆಗಿದ್ದಿಲ್ಲ. ಆ ಉದ್ದೇಶಕ್ಕೋಸ್ಕರ ಈ ಸರಿ ಸರಿಯಾಗಿ ನೀವು ಪೂರ್ಣವಾಗಿ ಅರ್ಥಪೂರ್ಣವಾಗಿ ಎಲ್ಲರೂ ನಮಗೆ ಈ ಸರಿ ನಮಗೆ ನಮ್ಮ ಸಮಾಜದವರು ಏನೈತಿ ತಾಯಂದಿರಾಗಿರಲಿ ಎಲ್ಲರಾಗಲಿ ಒಂದು ಹುಡುಗರಿಗೆ ಸತ್ಯ ತಮ್ಮ ಹೇಳ್ರಿ, ವಿಶ್ವಕರ್ಮ ಅಂತಲೇ ಹೇಳ್ರಿ, ನಮ್ಮ ಸಮಾಜ ಹೆಮ್ಮೆ ಕೊಟ್ಟು ಹೇಳಂತ ನಾನು ಇವತ್ತು ಹೇಳಿಕ್ಕೆ ನಾನು ಇಷ್ಟಪಡಲಿಕ್ಕೆ ಇಷ್ಟಪಡ್ತೀನಿ ಅಂತೇಳಿ ನಾವು ಒಂದೊಂದು
ಕರ್ನಾಟಕ ರಾಜ್ಯ ಸರ್ಕಾರ ಕರ್ನಾಟಕ ರಾಜ್ಯ ಸರ್ಕಾರ ಈ ಜಾತಿ ಗಣತಿಯನ್ನು ಮಾಡ್ತಾ ಇದೆ ಇವಾಗ ಇಪ್ಪತ್ತೆರಡು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಲ್ಲಿ. ಈ ಜಾತಿ ಗಣತಿಯಲ್ಲಿ ನಮ್ಮ ವಿಶ್ವಕರ್ಮ ಎಂದು ನಮೂದಿಸೋದಕ್ಕೆ ಏನು ಹೇಳ್ತಾ ಇದೀವಿ ಅಂದರೆ, ಐದು ಪಂಚ ಕಸುಬುಗಳು ಇರೋದರಿಂದ ಬಡಿಗೇರು, ಪತ್ತಾರು, ಕಮ್ಮಾರು, ಶಿಲ್ಪಿಗಳು, ಕಂಚುಗಾರರು ಅಂತ ಬರೆಸಿದರೆ ನಮ್ಮ ಜನಸಂಖ್ಯೆ ಕಡಿಮೆ ಆಗುತ್ತೆ. ಆ ಕಾರಣಕ್ಕೆ ವಿಶ್ವಕರ್ಮ ಎಂದು ನಮೂದಿಸಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಏನೋ ಒಂದು ಪಂಚಕಸುಬು ಏನು ಐತಲ್ಲ, ಅಂದರೆ ಪಂಚಕಸುಬು ಅಂದರೆ ಕೆಲವೊಂದು ಯಾವ್ಯಾವುದೋ ಥರ ಇದು ಕೂಡಿಸಿಬಿಟ್ಟಿದ್ದಾರೆ. ಆ ಉದ್ದೇಶಕ್ಕೋಸ್ಕರ ನಮಗೆ ಒಂದು ಯಾವುದಪ್ಪ ಅಂದರೆ ನಮ್ಗೆ ಸಿಗಬೇಕಂತಂದರೆ ವಿಶ್ವಕರ್ಮನೇ ಅಂತ ನಮೂದಿಸ್ಬೇಕು. ಈಗ ಕೆಲವೊಂದು ಇದ್ರಲ್ಲಿ ಒಳಗೆ ಬೈಲಕ್ಸಲ್ರ ಅಂತ ಒಂದು ಇದ್ರ ಇದಾವೆ, ಅದ್ರೊಳಗನ್ನ ಇದಾವೆ ಉಪಜಾತಿಗಳನ್ನ ಇದಾವ. ದಯವಿಟ್ಟು ಅವ್ರವ್ರ ಇದ್ರ ತಕ್ಕಂತೆ ನಾವು ಒಂದು ಒಂದು ಕೋಡ್ ಕೊಟ್ಟಿದ್ದಾರೆ. ನಮ್ಮ ಕೋಡ್ ಏನಿದೆಲ್ಲ A one five three eight Hindu Vishwakarma ಅನ್ನೋದೇ ಒಂದು ಎಲ್ಲರೂ ನಮೂದಿಸ್ಬೇಕನ್ನೋದೇ ನಮ್ಮದು ಉದ್ದೇಶ.
ಜಾತಿ ಕಲಂ ಒಂಬತ್ತರಾಗ.
ಒಂಬತ್ತರಲ್ಲಿ.
ಒಂಬತ್ತು ಜಾತಿ ಕಲಂ ಒಂಬತ್ತು ವಿಶ್ವಕರ್ಮ ಇಂದು ಎ ಒನ್ ಫೈವ್ ತ್ರೀ ಎಂದು ವಿಶ್ವಕರ್ಮ ಅಂತ ನಮೂದಿಸ್ಬೇಕಂತ ನಾವು ಹೇಳ್ತಾ ಇದ್ದೀವಿ.
ಹ್ಞೂ.